ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ ಹಾಗೂ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ಜಾಗೃತಿ ಜಾಥಾ ಕಾರ್ಯಕ್ರಮ. ತಾಲೂಕಿನ ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ ಹಾಗೂ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ಕಡ್ಡಾಯವಾಗಿ ಮಾಡಿಸಬೇಕೆಂದು ಉಪವಿಭಾಗಾಧಿಕಾರಿಗಳಾದ ಸುಭಾಷ್ ಸಂಗಾವಿ ಅವರು ಹೇಳಿದರು. ಬುಧವಾರ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ ಹಾಗೂ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ ಯಾವುದೇ ಕಾರಣದಿಂದ ಮರಣ ಹೊಂದಿದರೆ ಜೀವ ವಿಮಾ ರಕ್ಷಣೆಯಾಗಿದೆ. ಇದು ಒಂದು ವರ್ಷದ ವಿಮಾ ಆಗಿದ್ದು, ಇದನ್ನು ವರ್ಷದಿಂದ ವರ್ಷಕ್ಕೆ ನವೀಕರಿಸಬಹುದಾಗಿದೆ. 18ರಿಂದ 50 ವರ್ಷ ವಯಸ್ಸಿನವರು ವಿಮಾ ರಕ್ಷಣೆಯನ್ನು ಮಾಡಬಹುದು. ಹಾಗೂ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆಯು ಅಪಘಾತವಾಗಿ ಮರಣ ಅಥವಾ ಅಂಗವೈಕಲ್ಯಕ್ಕೆ ರಕ್ಷಣೆಯನ್ನು ನೀಡುತ್ತದೆ ಎಂದು ತಿಳಿಸಿದರು. ಬ್ಯಾಂಕ್ ಲೀಡ್ ಡಿಸ್ಟ್ರಿಕ್ಟ್ ಮ್ಯಾನೇಜರ್ ಆದ ಪ್ರಶಾಂತ್ ಗೋಡ್ಕೆ ಅವರು ಮಾತನಾಡಿ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆಯು ವಾರ್ಷಿಕ ಪ್ರೀಮಿಯಂ ಪಾವತಿ ₹436 ತುಂಬಿದರೆ ಒಂದು ವರ್ಷದವರೆಗೆ ಮಾನ್ಯವಾಗಿರುತ್ತದೆ ಹಾಗೂ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ವಾರ್ಷಿಕ ಪ್ರೀಮಿಯಂ ಪಾವತಿ ₹20 ತುಂಬಿದರೆ ಒಂದು ವರ್ಷದವರೆಗೆ ಮಾನ್ಯವಾಗಿರುತ್ತದೆ ಹಾಗೂ ಸೈಬರ್ ಕ್ರೈಮ್ದಿಂದ ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕೆಂದು ಹೇಳಿದರು. ಮತ್ತು ತಾಲೂಕು ಪಂಚಾಯತ್ ಕಾರ್ಯಾಲಯದಿಂದ ಜಾಥಾ ಪ್ರಾರಂಭವಾಗಿ ಬಸವೇಶ್ವರ್ ಸರ್ಕಲ್ದವರೆಗೆ ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಸಹಾಯಕ ನಿರ್ದೇಶಕರಾದ ಶಿವಾನಂದ್ ಶಿರ್ಗಾವೆ, ಸಹಾಯಕ ಲೆಕ್ಕಾಧಿಕಾರಿಗಳಾದ ರಾಜೇಂದ್ರ ಮೈಗೂರ್, ವ್ಯವಸ್ಥಾಪಕರಾದ ಉದಯಗೌಡ ಪಾಟೀಲ್, ಸಿಡಿಪಿಒ ಸಂತೋಷ್ ಕಾಂಬ್ಳೆ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಾದ ಅರ್ಚನಾ ಸಾನೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬಿಎ ಮೆಕ್ಕನ್ಮರಡಿ, ಅನುಷ್ಠಾನ ಇಲಾಖೆಯ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಐಇಸಿ ಸಂಯೋಜಕರ ರಂಜಿತ್ ಕಾರ್ಣಿಕ್, ಎಂಐಎಸ್ ಸಂಯೋಜಕ ಚೇತನ್ ಶಿರಹಟ್ಟಿ, ಆಡಳಿತ ಸಹಾಯಕ ಅಕ್ಷಯ್ ಠಕ್ಕಪ್ಪಗೋಳ್, ಅಂಗನವಾಡಿ ಕಾರ್ಯಕರ್ತರು, ನರೇಗಾ ಸಿಬ್ಬಂದಿಗಳು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಸುಖಿನೋ ಭವಂತು ಅಂತಕ್ಕಂಥದ್ದನ್ನ ನಮ್ಮ ಕರ್ನಾಟಕ ಸರ್ಕಾರ ಸಾಕಷ್ಟು ಯೋಜನೆಗಳು ಮಾಡ್ತಾ ಇದೆ. ಅದೇ ರೀತಿ ಕೇಂದ್ರ ಸರ್ಕಾರ ಕೂಡ ಎಲ್ಲ ಜನ ಸಾಮಾಜಿಕ ಭದ್ರತೆಯಿಂದ ಒಳಗೊಂಡಿರಬೇಕು, ಯಾವುದೇ ವ್ಯಕ್ತಿ ಬಡತನದಿಂದ ಮತ್ತು ಇನ್ನಿತರ ಇದರಿಂದ ಹಿಂದುಳಿಯಬಾರದು ಅಂತಕ್ಕಂತಹ ಒಂದು ಸ್ಲೋಗನ್ ಇಟ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಮಾಜಿಕ ಭದ್ರತೆಗಾಗಿ ಈ ಯೋಜನೆಗಳನ್ನು ಮಾಡಿದ್ದು ಬ್ಯಾಂಕ್.
ಸಾಲ ಪತ್ರಗಳನ್ನು ಮತ್ತು ಸ್ತ್ರೀ ಶಕ್ತಿ ಯೋಜನೆಗಳಿಗೆ ಸಾಕಷ್ಟು ಹಣಕಾಸಿನ ಯೋಜನೆಗಳನ್ನು ಹೊಂದಿಸಿ, ಅಂತಹ ಯೋಜನೆಗಳನ್ನ ತಮ್ಮಲ್ಲಿರ್ತಕ್ಕಂತಹ ಎಲ್ಲ ಸ್ತ್ರೀಯರು ಮತ್ತು ಸಮಾಜದಲ್ಲಿರ್ತಕ್ಕಂತಹ ಬಡ ಕುಟುಂಬದವರು ಮತ್ತು ದುರ್ಬಲ ವರ್ಗದವರು ಅದನ್ನ ಪಡ್ಕೊಂಡು ಒಂದು ಈ ಪ್ರಧಾನಮಂತ್ರಿ ಜೀವನ ಜ್ಯೋತಿ ವಿಮಾ ಯೋಜನೆ ಹಾಗೂ JJM ಅಂತಕ್ಕಂತಹ ಏನು ಈ ಯೋಜನೆಗಳಿವೆ, ಅವುಗಳನ್ನ ತಾವೆಲ್ಲರೂ ಕೂಡ್ಕೊಂಡು ಯಶಸ್ವಿಯಾಗಿ ಮಾಡಲಂತ ತಮ್ಮೆಲ್ಲರನ್ನ ನಾನು ಕೋರ್ಕೊಳ್ತಾ ಇದ್ದೀನಿ. ಈಗಾಗಲೇ ನಮ್ಮ ಬ್ಯಾಂಕ್ನವರು ಸಾಕಷ್ಟು ತಮಗೆ ತಿಳಿಸಿದ್ದಾರೆ ಮತ್ತು ಅದೇ ರೀತಿಯಾಗಿ ನಮ್ಮ ಏರಿಯಾವರು ಸಹಿತ ನೀವು ತಿಳಿಸಿದ್ದಾರೆ. ನಾನು ಬರೋದು ಸ್ವಲ್ಪ ಲೇಟ್ ಆಯ್ತು, ಸಾರಿ. ಅದಕ್ಕೆ ಈ ಸ್ಕೀಮ್ ಏನಿದಾವೆ, ಈ ಯೋಜನೆಗಳನ್ನ ತಾವು ನೀವೆಲ್ಲರೂ ಕೂಡಿ ಯಶಸ್ವಿಗೊಳಿಸುವಂತ ಕೇಳ್ಕೊತಾ ಇದ್ದೀನಿ. Thank you, thank you.
ಎಲ್ಲ ತಿಳಿದಿರುವಂತೆ ಇವತ್ತಿನ ಕಾರ್ಯಕ್ರಮ ಪ್ರಧಾನಮಂತ್ರಿಯವರು ಜನರ ಅನುಕೂಲಕ್ಕಾಗಿ ಮಾಡಿರುವಂತಹ ಎರಡು ಯೋಜನೆಗಳ ಎರಡು ಪಾಲಿಸಿಗಳ ಮಾಡಬೇಕು ಅನ್ನುವಂಥದ್ದು. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಹಾಜರಿರುವಂತಹ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ, ಈ ಎರಡು ಯೋಜನೆಗಳನ್ನ ಪ್ರತಿ ವರ್ಷಕ್ಕೆ ಒಂದು ಬಾರಿ ಮಾತ್ರ ನಾವು ಇನ್ಸ್ಟಾಲ್ ಅನ್ನ ಕಟ್ಟುವುದಿದೆ. ಒಂದು ವರ್ಷಕ್ಕೆ ಒಂದ್ಸಲ ಕಟ್ಟುವುದಿದೆ. 460, ಇನ್ನೊಂದು 20 ರೂಪಾಯಿಗಳು. ಪ್ರತಿ ವರ್ಷಕ್ಕೆ ಇದು ಒಂದ್ಸಲ ಅಷ್ಟ. ಜೀವನಕ್ಕೆ ನಮಗೆ ಏನಾದರೂ ತೊಂದರೆಗಳಾದಾಗ ಮತ್ತು ಆಕ್ಸಿಡೆಂಟ್ಗಳು ಸಂಭವಿಸಿದಾಗ ಅಂತ ಸಂದರ್ಭದಲ್ಲಿ ಆಪತ್ಕಾಲದಲ್ಲಿ ಆಗಲಿ ಅನ್ನುವಂತ ನಿಧಿಯನ್ನ ನಿರ್ಮಾಣ ಮಾಡಲಾಗಿದೆ. ಸೊ ತಾವೆಲ್ಲರೂ ತಮ್ಮ ತಮ್ಮ ಕಚೇರಿಯಲ್ಲಿರುವಂತಹ ಎಲ್ಲಾ ಸಿಬ್ಬಂದಿಯವರು ಈ ಪಾಲಿಸಿಗೆ ಒಳಪಡಬೇಕು ಮತ್ತು ಎಲ್ಲಾ ಬ್ಯಾಂಕುಗಳಲ್ಲಿ ಇದನ್ನ ಮುಕ್ತವಾಗಿ ಮಾಡಿಕೊಳ್ಳುವಂತ ಅವಕಾಶವನ್ನ ಕಲ್ಪಿಸಿಕೊಟ್ಟ. ನೀವು ಹೋಗಿ ಒಂದು ಫಾರ್ಮ್ ಅನ್ನ ತುಂಬಿಕೊಟ್ರೆ ನಿಮ್ಮ ಅಮೌಂಟ್ ಅನ್ನ ಅವರೆಲ್ಲ ತಮ್ಮ ಖಾತೆಯಿಂದ ತಕೊಂಡು 436 ಮತ್ತು 20 ರೂಪಾಯಿಗಳನ್ನ ಜಮಾ ಮಾಡ್ತಾರೆ. ದಯವಿಟ್ಟು ತಾವೆಲ್ಲ ಇದಕ್ಕೆ ಈ ಯೋಜನೆಗೆ ಒಳಪಡಲಿಕ್ಕೆ ಪ್ರಯತ್ನ ಪಡಬೇಕು ಅನ್ನುವಂತ ಮಾತನ್ನ ಹೇಳಿ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ
ಮಂತ್ರಿ ಸುರಕ್ಷಾ ಭೀಮಾ ಯೋಜನೆಯನ್ನ ಕಡ್ಡಾಯವಾಗಿ ಎಲ್ಲ ಅರ್ಹ ನಾಗರಿಕರಿಗೂ, ಸರ್ಕಾರಿ ನೌಕರರಿಗೂ, ಎಲ್ಲ ಹೊರಗುತ್ತಿಗೆ ನೌಕರರಿಗೂ ಅವರನ್ನ ವಿಮೆಗೆ ನಾವು ಅವ್ರನ್ನ ಕಡ್ಡಾಯವಾಗಿ ಜೀವ ವಿಮೆಗೆ ಅವ್ರನ್ನ ನಾವು ಅನುಷ್ಠಾನ ಮಾಡಬೇಕು. ಈ ಜಾಥಾವನ್ನ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಡಿಸ್ಟ್ರಿಕ್ಟ್ ಲೀಡರ್ ಬ್ಯಾಂಕ್ ಮ್ಯಾನೇಜರ್ ಅವರು, ತಾಲೂಕಾ ಬ್ಯಾಂಕ್ ಮ್ಯಾನೇಜರ್ ಅವರು, ಅದೇ ರೀತಿ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳೇ ಹಾಗೂ ವಿಶೇಷವಾಗಿ ಇಂದಿನ ಒಂದು ಕಾರ್ಯಕ್ರಮ ಆಗಮಿಸಿರ್ತಕ್ಕಂಥ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಕುಂಬಾರ ಸರ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ,
10 ವರ್ಷ ಆಗಿದೆ. ಈ ಇವತ್ತಿನ ಕಾರ್ಯಕ್ರಮದ ಇಂಪಾರ್ಟೆಂಟ್ ಏನಾಗಿದೆ ಅಂದ್ರ, ಈ ಇಷ್ಟೆಲ್ಲ 10 ವರ್ಷ ಸ್ಕೀಮ್ ಆದ್ರೂ ಕೂಡ ಬಹಳ ಜನಕ್ಕೆ ಈ ಸ್ಕೀಮ್ ಬಗ್ಗೆ ಅರಿವು ಇಲ್ಲ. ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಮತ್ತು ಅದರಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಖಾಲಿ 20% ಜನವನ್ನು ಈ ಸ್ಕೀಮ್ ನಲ್ಲಿ ಸದ್ಯ ಎನ್ರೋಲ್ ಆಗ್ಯಾರ. ಸೊ ಹಾಗಾಗಿ ಇನ್ನ 80% ಜನ ಈ ಸ್ಕೀಮ್ ನಲ್ಲಿ ಎನ್ರೋಲ್ ಆಗ್ಬೇಕಾಗಿದೆ. ಹಾಗಾಗಿ ನಾವು ಏನ್ ಮಾಡ್ತಾ ಇದ್ದೇವೆ, ಪ್ರತಿ ಆಕ್ಚುಲಿ ಈಗಾಗಲೇ ಗ್ರಾಮ ಪಂಚಾಯತ್ ಲೆವೆಲ್ ಸರ್ ಎಲ್ಲ ಅವೇರ್ನೆಸ್ ಕಾರ್ಯಕ್ರಮ ಆಗಿದೆ ಸರ್. ಸೊ ಅದು ನೆಕ್ಸ್ಟ್ ಈಗ ತಾಲೂಕು ಪಂಚಾಯತ್ ಲೆವೆಲ್ ಈ ಕಾರ್ಯಕ್ರಮ ಮಾಡಿಸಿ, ಆಮೇಲೆ ನಮ್ಗೆ ಏನಾಗಿದೆ, ಗವರ್ಮೆಂಟ್ ಆಫ್ ಕರ್ನಾಟಕದಿಂದ ಪ್ರತಿ 15 ದಿವಸಕ್ಕೊಮ್ಮೆ ಅಲ್ಲಿ ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ VC ಮಾಡಿಸಿ ನಮಗೆ ವರದಿಯನ್ನು ಸಬ್ಮಿಟ್ ಮಾಡೋದು ಹೇಳ್ತಾರೆ. ನಲ್ಲಿ ಬಹಳಷ್ಟು ಜನಕ್ಕೆ ಇದು ಮಾಡೋದು. ಈಗ ಎಷ್ಟೋ ಜನ ಏನಾಗಿ ಗೊತ್ತಾ, ನಮ್ಮ ಬ್ಯಾಂಕಿಂಗ್ ದಲ್ಲಿ ಆಕಸ್ಮಿಕ ಯಾರ ಸತ್ ಮೇಲೆ ಇಲ್ಲಿ ಬರ್ತಾರ. ಬಂದ ಮೇಲೆ ಏನಾಗಿರ್ತೈತಿ, ಈಗ ಈಗಾಗಲೇ ಈ ಸ್ಕೀಮ್ ಎಲ್ಲರಿಗೂ ಗೊತ್ತಿದೆ. ಬಟ್ ಅವ್ರ ಸ್ಕೀಮ್ ಎನ್ರೋಲ್ ಆಗ್ಲಾರ್ದಾಗಿ, ಇಲ್ಲ ಸರ್, ನಮ್ಗೆ ಸ್ಕೀಮ್ ಬಗ್ಗೆ ಗೊತ್ತಿರಲಿಲ್ಲ ಅವಾಗ ಹೇಳ್ತಾರ ಅವ್ರು. ಯಾರ ದುರ್ಮರಣ ಆಯ್ತು, ಏನಾಯ್ತು ಅಂದ್ರೆ ಅಚಾನಕ್ ಆಗಿ ಆಗಿರ್ತಾರ. ಇಲ್ಲ ಸರ್, ನಮ್ಗೆ ಇದ್ರ ಬಗ್ಗೆ ಮೊದಲಿಂದ ಗೊತ್ತಿಲ್ಲ, ಇದು 456 ರೂಪಾಯಿ ನಾವು ಕಟ್ಬೋದಾಯ್ತು. ಸೊ ಹಾಗಾಗಿ ಈಗ ಏನಾಗಿದೆ ಅಂದ್ರೆ, ಇದ್ರ ಬಗ್ಗೆ ಎಲ್ಲರೂ ತಾವು ತಮ್ಮ ಫ್ಯಾಮಿಲಿ ಎಲ್ಲರೂ ಇದ್ರ ಬಗ್ಗೆ ಈ ತರ ಎನ್ರೋಲ್ಮೆಂಟ್ ಮಾಡ್ಬೇಕು. ಆಮೇಲೆ ಈ ಸ್ಕೀಮ್ ಏನಾಗ್ತೈತಿ, ನೀವು ಒಂದ್ಸಲ ಎನ್ರೋಲ್ಮೆಂಟ್ ಅಟ್ ಎನಿ ಟೈಮ್ ಆಗ್ಬೋದು. ಮತ್ತೆ ಪ್ರತಿ ತಿಂಗಳ ಮೇ ತಿಂಗಳಲ್ಲಿ ಆಟೋ ರಿನ್ಯೂ ಆಗ್ತದೆ. ಒಂದ್ಸಲ ನೀವು ಎನ್ರೋಲ್ ಮಾಡ್ಕೊಳ್ರಿ, ಎನ್ರೋಲ್ ಮಾಡ್ಲಿಕ್ಕೆ ಎನಿ ಟೈಮ್ ಅದು. ಬಟ್ ಆಟೋ ರಿನ್ಯೂ ಮೇ ತಿಂಗಳಲ್ಲಿ ನಿಮ್ ಖಾತೆಯಲ್ಲಿ ಬ್ಯಾಲೆನ್ಸ್ ಇತ್ತಂದ್ರ ಅದು ಆಟೋ ರಿನ್ಯೂ ಆಗ್ತಾ ಇರ್ತಿತ್ತು. ಆಮೇಲೆ ಈ ಸ್ಕೀಮ್ ದಿಂದ ಆಗ್ಲೇ ಮತ್ತು ಬ್ಯಾಂಕಿಂದ ಎಲ್ಲಾ ಮಾಹಿತಿ ಹೇಳ್ಕೊಡ್ಬೇಕಂದ್ರ ನಾವು ಬ್ಯಾಂಕ್ ದಿಂದ ಕೂಡ ಮಾಹಿತಿ ಕೊಡ್ತಾ ಇರ್ತೇವೆ. ಅದರ ಜೊತೆ ಈಗ ನಮ್ಮ ತಾಲೂಕಾ ಲೆವೆಲ್ ಅಂದ್ರೆ ಒಂದು ಎರಡು ಫೈನಾನ್ಷಿಯಲ್ ಲಿಟ್ರಸಿ ಸೆಂಟರ್ ಅಂತ ಇದೆ. ಆ ಫೈನಾನ್ಷಿಯಲ್ ಲಿಟ್ರಸಿ ಸೆಂಟರ್ ಮುಖಾಂತರ ಕೂಡ ನಾವು ಇವು ಮಾಹಿತಿ ಕೊಡ್ತಾ ಇರ್ತೇವೆ. ಸೊ ತಾವು ಈಗ ನಿಮ್ ಸ್ಕೂಲ್ದಲ್ಲಿ ಮತ್ತ ಎಲ್ಲ ಮೀಟಿಂಗ್ ಇತ್ತಂದ್ರ ನಮ್ಮ ಫೈನಾನ್ಷಿಯಲ್ ಲಿಟ್ರಸಿ ಕೌನ್ಸಿಲ್ ಅಂತ ಇದ್ದಾರೆ ಅವ್ರಿಬ್ರು. ಸೊ ಅವ್ರಿಗೆ ನೀವು ಕರೆ ಮಾಡಿದ್ರೆ ಈಗ ಅವ್ರಿಗೆ ನೀವು ಮೇನ್ ನೋಡಿರ್ಬೇಕು, ಅಮೂಲ್ಯ ಫೈನಾನ್ಷಿಯಲ್ ಲಿಟ್ರಸಿ ಸೆಂಟರ್ ಅಂತ. ಸೊ ಅದರ ಮೇನ್ ಉದ್ದೇಶ ಇದೇ ಇದೆ. ತಾಲೂಕಾ ಮಟ್ಟದಲ್ಲಿ ನೀವೇನ್ ಮಾಡ್ಬೋದು, ಸ್ವಲ್ಪ ನೀವು ಸ್ಕೂಲ್ನಾಗ ಆಗಲಿ, ನಿಮ್ಮ ಎಲ್ಲೇ ಮಿಡ್ ಡೇ ಮೀಲ್ಸ್ ಪ್ರೋಗ್ರಾಮ್ ಆಗಲಿ, ಎಲ್ಲಾದ್ರೂ ಕೂಡ ನೀವು ನಮಗೆ ಕರೆದ್ರಂದ್ರ ಈ ಸ್ಕೀಮ್. ಅದರ ಜೊತೆ ಇವತ್ತೇನಾಗಿದೆ, ನಾವು ಎಲ್ಲರೂ ಸಾಕ್ಷರತಾ ಬರೀಲಿಕ್ಕೆ ಬರಬೇಕಂದ್ರೆ ಸಾಕ್ಷರತಾ ಅಂತ ಅಂತೀವಿ. ಆದ್ರೂ ಇವತ್ತು ಹೊಸ ಕಾನ್ಸೆಪ್ಟ್ ಬಂದಿದೆ, ಆರ್ಥಿಕ ಸಾಕ್ಷರತೆ. ಈ ಬಹಳ ಜನ ಇದ್ರ ಬಗ್ಗೆ ಕೇಳಿಲ್ಲ.
ಆರ್ಥಿಕ ಸಾಕ್ಷರತೆ ಅಂದ್ರೆ ಏನ್ರಿ? Financial literacy. Financial literacy ಅಂದ್ರೆ ಏನಾಗಿದೆ, ಇವತ್ತು ನಾವೇನಾಗಿದೆ, ಬಹಳಷ್ಟು ಜನ ಇಂಥ ಈ ಸ್ಕೀಮ್ ಆಗ್ಲಿ, ಆಮೇಲೆ ಬಹಳಷ್ಟು ಬ್ಯಾಂಕಿಂಗ್ ಬಗ್ಗೆ ನಮಗೆ ಮಾಹಿತಿ ಕಡಿಮೆ ಇದ್ರಿಂದ ಇವತ್ತು ಏನಾಗ್ತಾ ಇದೆ, ಬಹಳ ಚೆನ್ನಾಗಿ ನೀವು ಈಗ especially cyber fraud, cyber crime ಬಗ್ಗೆ ನೀವು ಬಹಳಷ್ಟು ಜನ ಈ ಮಾಹಿತಿ ಇರ್ಲಾರ್ದ ಏನಾಗ್ತಾ ಇದ್ರು, ಅವರಿಗೆ ಆ ಸೈಬರ್ ಕ್ರೈಮ್ಗೆ ತುತ್ತಾಗ್ತಾರೆ ಬಹಳ ಜನ. ಸೊ ಹಾಗಾಗಿ ನಾವು ಈ ನಮ್ಮ ಸ್ಕೀಮ್ ಮುಖಾಂತರ, ಫೈನಾನ್ಸಿಯಲ್ ಲಿಟ್ರಸಿ ಸೆಂಟರ್ ಮುಖಾಂತರ ನಾವೇನ್ ಮಾಡ್ತಾ ಇದ್ದೀವಿ, ಈಗ ಆರ್ಥಿಕ ಸಾಕ್ಷರತಾ ಏನಿರ್ತದೆ ಅದು ಹೆಚ್ಚು ಹೆಚ್ಚು ಜನರಿಗೆ ಗೊತ್ತಾಗಬೇಕಂತ ಆ ನಾವು ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ತಾವು ಎಲ್ಲರೂ ಅಂದ್ರೆ SHG members, NRLM members, ಉದ್ಯೋಗ ಖಾತ್ರಿ ಮೆಂಬರ್ಸ್, ಗ್ರಾಮ ಪಂಚಾಯತ್, ಈಗ ವಾಟರ್ ಮನ್ ಆಗಲಿ, ಈಗ ಏನಾಗಿದೆ, ಮೊನ್ನೆ ಬೆಳಗಾವಿ ಜಿಲ್ಲೆ ಕಡೆ ಒಬ್ರು ವಾಟರ್ ಮನ್ ಸರ್ ಅವರು ಆಕ್ಸಿಡೆಂಟ್ ಆಗಿ ಹೋದ್ರು ಅವರು. ಬಟ್ ಏನಾಯ್ತು, ಅವ್ರಿಗೆ ಸ್ಕೀಮ್ ಎನ್ರೋಲ್ ಆಗಿಲ್ಲ. ಸೊ ಹಾಗಾಗಿ ಅವಾಗ ಐತಲ್ರಿ, ಅದು ಹೋದ್ಮೇಲೆ ಅವ್ರು ಬಂದ್ಬರ್ತೈತೆ, ನಮಗ್ ಗೊತ್ತಿಲ್ಲ. ಒಂದ್ 450ರಲ್ಲಿ ಒಂದ್ ಐತಲ್ರಿ, ಒಂದ್ 5 ಲಕ್ಷ 4 ಲಕ್ಷ ಬರೋರಿಗೆ ಅವಕಾಶ ಇರ್ತೈತಿ. ಸೊ ಈ ಸ್ಕೀಮ್ ಬಗ್ಗೆ ನೀವೆಲ್ಲರೂ ಊರಲ್ಲಿ ಬ್ಯಾಂಕ್ ನಾಗ ಹೋಗಿ ಭೇಟಿಯಾಗಿ, ಮತ್ತೆ ಈ ಸ್ಕೀಮ್ ಏನಿದೆ, ಯಾವ್ದು ಬ್ಯಾಂಕ್ ದಲ್ಲಿ, ಎಲ್ಲಾ ಬ್ಯಾಂಕ್ ಅಲ್ಲಿ ಇದೆ ಇದು. ನೀವು ಬ್ಯಾಂಕ್ ನಾಗ ಹೋಗಿ ಹೇಳ್ಬೇಕು, ಎಲ್ಲಿ ನಿಮ್ಮ ಅಕೌಂಟ್ ಚಾಲ್ತಿ ಅಕೌಂಟ್ ಐತಲ್ರಿ, ನಾನು ಈ ಸ್ಕೀಮ್ ದಲ್ಲಿ ಎನ್ರೋಲ್ ಮಾಡೋದು ಹೇಳ್ಬೇಕು.
ಮಾಡಿರೋದ್ರಿಂದ ನಿಮ್ಗೆ 2000 ರೂಪಾಯಿ ಕೊಡತ್ತೀವಿ ಅಂತ ಕೆಲವೊಂದು ಕರೆಗಳು ಬಂದಾವ. ಅದು ಬರುತ್ತೆ. ಸೊ ಬಂದ ನಂತರ ಏನ್ ಮಾಡ್ತೀರಿ ಅಂದ್ರೆ, ಸರ್ ಹೋಗಿ ಪೋಸ್ಟ್ ಆಫೀಸ್ ಬಂದ್ರೆ ಅದು ರಿಜಿಸ್ಟರ್ಡ್ ಪೋಸ್ಟ್ ಇರುತ್ತೆ. ಸೊ ಒನ್ ಟೈಮ್ ಏನಾದ್ರು ನೀವು ಸೈನ್ ಮಾಡ್ರಿ, ಆ ಮೊಬೈಲ್ ಅನ್ನ ತಗೊಂಡ್ರೆ, ಸೊ ವಾಪಸ್ ಆ ಪೋಸ್ಟ್ ಮ್ಯಾನ್ ಅದನ್ನ ತಗೊಳ್ಳೋದು ನೆನ್ಪಿಟ್ಕೊಳ್ರಿ. ನೀವೇನ್ ಮಾಡ್ತೀರಿ, ಏ ಬರೋಬ್ರ ನಂದು ಇಡೀ ಭಾರತದಾಗ ನನ್ನಂತ ನಂಬರ್ ಯಾರ್ದು ಇಲ್ಲ, ಸೊ ಲಕ್ಕಿ ನಂಬರ್ ಐತೆ, ಆ ಮೊಬೈಲ್ ಅನ್ನ ತಗೊಳ್ತೀರಿ ಮೇಡಮ್ 2000 ರೂಪಾಯಿ ಕೊಟ್ಟು. ಆಮೇಲೆ ಅದ್ರ ಒಳಗೆ ಮೊಬೈಲ್ ಇರಲ್ಲ, ಏನಿರಲ್ಲ, ಒಂದು ಕಟ್ಟಿಗೆ ಇರುತ್ತೆ, ಒಂದ್ ಏನಾದ್ರೂ ಇರುತ್ತೆ. ಸೊ ಇನ್ನೊಂದ್ ಏನಂದ್ರೆ ಮೇಡಮ್, ಈಗ ಲಾಸ್ಟ್ ಟೈಮ್ ನಾವ್ ಏನ್ ಮಾಡಿವಿ ಅಂದ್ರೆ, ಸೊ ಕೋವಿಶೀಲ್ಡ್ ಮತ್ತು ಕೋವ್ಯಾಕ್ಸಿನ್ ಗಳನ್ನ ಹಾಕೊಂಡಿವಿ ನಾವು. ಸೊ ಅದ್ರ ಸಲುವಾಗಿಯೂ ಕೂಡ ಕೆಲವೊಂದು ಕರೆಗಳು ಬರ್ತಾವ, ನೀವು ಕೋವ್ಯಾಕ್ಸಿನ್ ಅನ್ನ ಹಾಕೊಂಡಿದ್ರೆ ನಾವು OTP ಕಳಿಸಿವಿ, ಅದನ್ನ OTP ಹೇಳ್ರಿ ಅಂತ ಬರ್ತಾವ. ಯಾಕಂದ್ರೆ ನಾವು ಹಾಕೊಂಡಿರ್ತೀವಿ, ನಾವು OTP ಹೇಳ್ಬೇಕಲ್ಲ. ಸೊ ಅದ್ರ ಸಲುವಾಗಿ ಅಂತವು ಕೂಡ ಬರ್ತಾವ, ಅವುಗಳಿಗೆ ಏನೋ ತಿಳಿಕೊಡ್ಬಾರ್ದು. ಕೆಲವೊಂದು ಬರ್ತಾವ, ನೀವು ಗೃಹಲಕ್ಷ್ಮಿಯನ್ನ ಹೊಂದಿದ್ದೀರಾ, ಹಾಗಾದ್ರೆ ಒಂದನ್ನ ಕ್ಲಿಕ್ ಮಾಡಿ. ಓಕೆ, ಈ ತರ ಯಾವುದನ್ನ ಏನ್ ಮಾಡ್ಕೋಬೇಡಿ, ಕ್ಲಿಕ್ ಮಾಡ್ಬೇಡಿ. ಸೊ ಅದ್ರ ಜೊತೆಗೆ ಏನಂದ್ರೆ ಕೆಲವೊಂದು APK file ಬಗ್ಗೆ ಹೇಳಿದ್ರು. ಸೊ APK file ಬಗ್ಗೆ ಒಂದಷ್ಟು ತೋರಿಸ್ತೀನಿ. ಸೊ ಇಲ್ಲಿ ಕೆಳಗಡೆ APK file ಅನ್ನ ಅವ್ರು ವಾಟ್ಸ್ಆಪ್ ಅಲ್ಲಿ ಕಳಿಸಿದ್ರಂತ. ಸೊ ಕನ್ನಡ ಇದೇ ತರ ಸೇಮ್ APK file ಇರ್ತಾವ. ಇನ್ ಕೇಸ್ ಏನಾದ್ರು PDF ಇತ್ತಂದ್ರೆ PDF ಅಂತ ಬಿದ್ದಿರುತ್ತೆ, ಕೆಳಗಡೆ APK ಅಂತ ಬರೋದಲ್ಲ, ಅಲ್ಲಿ PDF ಅಂತ ಇರುತ್ತೆ. ಬಟ್ ಇದು APK file ಈ ತರ ಇರುತ್ತೆ. ಇದು ಯಾವುದೇ ಕಾರಣಕ್ಕೂ ಸೊ ಡೌನ್ಲೋಡ್ ಮಾಡಬೇಡ್ರಿ. ಸೊ ನಿನ್ನೆ ನನಗೆ ಆದ ಘಟನೆ, ನಮ್ಮ ಬ್ಯಾಂಕ್ ಕಡೆಯಿಂದ ಒಂದು PDF ಬಂದಿದೆ. ಸೊ ಇವತ್ತು ಮೀಟಿಂಗ್ ಐತಂತ ನಾನು ನಿದ್ದೆ ಒಳಗಿದ್ದೆ, ಡೌನ್ಲೋಡ್ ಮಾಡಿದ್ದೀನಿ. ಆಮೇಲೆ ನನ್ಗ ಅಂಜಿಕ್ ಬಂದೈತ್ರಿ, ನಾ APK download ಮಾಡಿನೋ ಏನ್ PDF download ಮಾಡಿನೋ ಅಂದ್ರೆ ನಾವು ಜನರಿಗೆ ಎಚ್ಚರಿಕೆ ಕೊಡೋದು, ಬಟ್ ನಮಗೂ ಕೂಡ ಹೆದರಿಕೆ ಅದ್ರಿ. ಸೊ ಏನಾಗುತ್ತೆ ಅಂದ್ರೆ ನೆನ್ಪಿಟ್ಕೊಳ್ರಿ, ಫಸ್ಟ್ ಆ APK file ಅನ್ನ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಅಂತ ಹೊಡೆದ್ರೆ ನಿಮ್ದು ವಾಟ್ಸ್ಆಪ್ ಲಾಗೌಟ್ ಆಗುತ್ತೆ. ಫಸ್ಟ್ ವಾಟ್ಸ್ಆಪ್ ಲಾಗೌಟ್ ಆಗುತ್ತೆ. ಅದಾದ ನಂತರ ಏನಾಗುತ್ತಂದ್ರ, ನಿಮ್ ಮೊಬೈಲ್ ಒಳಗೆ ಎಷ್ಟು ಗ್ರೂಪ್ ಅದಾವ, ಎಷ್ಟು ಕಾಂಟ್ಯಾಕ್ಟ್ ನಂಬರ್ ಅದಾವ, ಅವ್ನ ಒಟ್ಟು ಏನಾಗುತ್ತಂದ್ರ ಆ APK file forward ಆಗುತ್ತೆ. ಅಂದ್ರೆ ನೀವು ಕಳಿಸಿದಾರೆ ಅಂತ ಆಗತ್ತೆ. ಅವ್ರು ಏನ್ ಮಾಡ್ತಾರ ಅಂದ್ರೆ ಅವರು ಕೂಡ ಡೌನ್ಲೋಡ್ ಮಾಡ್ತಾರೆ, ಸೇಮ್ ಅವ್ರಿಗೂ ಕೂಡ ಆಗುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ನಿಮ್ಮ ಫೋನ್ ಪೇ, ನಿಮ್ಮ ಅಕೌಂಟ್ಗಳು ಏನಿದಾವಲ್ಲ, ಅವು ಎಲ್ಲ ಅವರೇ ಆಕ್ಸೆಸ್ ಮಾಡ್ಬೋದು, ಎಲ್ಲ ಮಾಹಿತಿಯನ್ನ ಪಡಿತಾರೆ. ಸೊ ಅದರ ಸಲುವಾಗಿ ದಯವಿಟ್ಟು ಏನ್ ಮಾಡ್ರಂದ್ರೆ APK ಫೈಲ್ಗಳು ಬಂದು ಅಂದ್ರೆ ಕ್ಲಿಯರ್ ಚಾಟ್ ಅಂತ ಇರುತ್ತೆ, ಮೂರು ಡಾಟ್ ಇರ್ತಾವ ಮೇಲ್ಗಡೆ ವಾಟ್ಸ್ಆಪ್ ಒಳಗೆ. ಸೊ ಕ್ಲಿಯರ್ ಚಾಟ್ ಮಾಡ್ಬಿಡ್ತಾರೆ. ಇಷ್ಟು ಮಾಹಿತಿ ಏನೈತಂದ್ರ ನಮ್ ಕಡೆ ಐತಿ. ಸೊ ಇವುಗಳನ್ನ ಏನ್ ಮಾಡ್ಕೊಂಡು ಮಾಡ್ಕೊಂಡು ಇನ್ನೊಂದು ಮೇಡಮ್, ಇನ್ನೊಂದು ಇಂಪಾರ್ಟೆಂಟ್ ಲಿಟ್ರಸಿ ಏನಂತ ಬಂದ್ರೆ, ಸೊ ಒಂದು ಸಿಬಿಲ್ ಸ್ಕೋರ್ ಅಂತ ಬರುತ್ತೆ. ಸೊ ಅದ್ರ ಬಗ್ಗೆ ಜಸ್ಟ್ ಒಂದು 2 ನಿಮಿಷ ಮಾಹಿತಿಯನ್ನ ಕೊಡ್ತೀನಿ. ಸಿಬಿಲ್ ಸ್ಕೋರ್ ಅಂದ್ರೆ ಇಷ್ಟೇ, ನಾವು ಕೆಲವೊಂದು ಬ್ಯಾಂಕಿಗೆ ಹೋಗ್ತೀವಿ, ಬ್ಯಾಂಕಿಗೆ ಹೋದ ತಕ್ಷಣ
ಕಾಲ್ ಬ್ಯಾಂಕ್ ಅಂತ ಬಂದೈತೆ ನೋಡ್ರಿ.
ಹಾ ನೋಡ್ರಿ ಸರ್, ಅಂತ ಫ್ರಾಡ್ಗಳು ಬಹಳ ಇದಾವ್ರಿ. ಓಕೆ, ಸೇಮ್ ಎಲ್ಲ ಅಂತ ಬಹಳ ಬರತ್ತವ್ರ ಈಗ. ಎಷ್ಟು ಉಪಯೋಗ ಅದ್ರ ಜೊತೆಗೆ ದುರುಪಯೋಗ ಕೂಡ ಆಗತ್ತವ್ರ ಈಗ. ಇನ್ನೊಂದೇನಂದ್ರೆ ಸಿಬಿಲ್ ಸ್ಕೋರ್. ಸಿಬಿಲ್ ಸ್ಕೋರ್ ಬಗ್ಗೆ ಯಾಕೆ ಹೇಳತ್ತೀನಿ ಅಂದ್ರೆ, ಕೆಲವೊಬ್ರು ಬ್ಯಾಂಕಿಗೆ ಬರ್ತೀರಿ, ಸೊ ನಮಗೆ ಲೋನ್ ಬೇಕಾಗಿದ್ರೆ ಸರ್ ಲೋನ್ ಅಂತೀರಿ. ನಾವು ಫಸ್ಟ್ ಬೇಡೋದು ಎರಡು ಡಾಕ್ಯುಮೆಂಟೇಶನ್, ಒಂದು ಆಧಾರ್ ಕಾರ್ಡ್, ಇನ್ನೊಂದು ಪ್ಯಾನ್ ಕಾರ್ಡ್. ಸೊ ಎರಡನ್ನ ಏನಾದ್ರು ಚೆಕ್ ಮಾಡಿದ ತಕ್ಷಣ ನಾವು ಹೇಳ್ತೀವಿ, ಸರ್ ನಾವ್ ಏನ್ ಮಾಡಿ ನಿಮ್ಗೆ ಲೋನ್ ಕೊಡ್ಲಿಕ್ಕೆ ಆಗಲ್ಲ. ಸೊ ನಿಮ್ದು ಯಾಕೆ ಕೊಡಕ್ಕಾಗಲ್ಲ ಅಂದ್ರೆ ನಿಮ್ದು ಸಿಬಿಲ್ ಸ್ಕೋರ್ ಕಡಿಮೆ ಐತಿ. ಸೊ ಇದ್ರ ಏನ್ರಿ ಸಿಬಿಲ್ ಸ್ಕೋರ್ ಅಂದ್ರೆ? ಸೊ ನೆನ್ಪಿಟ್ಕೊಂಡ್ರೆ ಮೇಡಮ್, ನಾವು ಯಾರ ಹತ್ರ ಈಗ ಕೈ ಕೈ ಸಾಲಗಳನ್ನ ತಗೊಂಡಿರ್ತೀವಿ, ಅವ್ರಿಗೆ ವಾಪಸ್ ಕೊಟ್ಟಿರಂಗಿಲ್ಲ. ಇನ್ನೊಬ್ರ ಹತ್ರ ನಾವು ಸಾಲ ತಗೋಬಹುದು, ಯಾಕಂದ್ರೆ ಈ ವಿಷಯ ಅವ್ರ ಕಡೆ ಗೊತ್ತಿರಲ್ಲ. ಬಟ್ ನಮ್ ಬ್ಯಾಂಕ್ಗಳಲ್ಲಿ ಆ ತರ ಇರಲ್ಲ. ಸೊ ನೀವು ಎಲ್ಲಾದ್ರೂ ಸಾಲವನ್ನ ತಗೊಂಡಿದ್ರೆ ಅಲ್ಲಿ ಕರೆಕ್ಟ್ ಆಗಿ ಮರುಪಾವತಿಯನ್ನ ಏನಾದ್ರು ಮಾಡಿರ್ಲಿಲ್ಲ ಅಂದ್ರೆ, ಸೊ ಅಲ್ಲಿ ಅದು ಸಿಬಿಲ್ ಒಳಗೆ ತೋರಿಸುತ್ತೆ.